ಮಗಳನ್ನ ಎದುರಾಕೊಂಡ್ರೆ ಏನಾಗುತ್ತೆ ಅಂತ ಅವನಿಗೆ ಇವತ್ತು ಗೊತ್ತಾಗುತ್ತೆ.
ನಮಸ್ಕಾರ. ಕನ್ನಡದ ವ್ಯಾಕರಣದ ತದ್ಧಿತಾಂತಗಳ ಒಂದು ವಿವರಣೆಯನ್ನು ನೋಡಿದಾಗ ವ್ಯಾಕರಣದಲ್ಲಿ ನಾಮಪದಗಳಿಗೆ ಬೇರೆ ಬೇರೆ ಅರ್ಥಗಳಲ್ಲಿ ತದ್ಧಿತ ಪ್ರತ್ಯಯಗಳು ಸೇರಿ ಆಗುವ ಶಬ್ದಗಳು ತದ್ಧಿತ ಪ್ರತ್ಯಯಗಳು.
ಮಾಡಿರೋ ತಪ್ಪಿಂದ ನೀವ್ ಎಲ್ಲೂ ಅನುಭವಿಸಿಲ್ಲ. ಮನೆ ಮರ್ಯಾದೆನೂ ಹಾಳಾಗುತ್ತೆ. ತಪ್ಪಾಗಿರೋ ನೋವಿಗೆ ಇದೇ ಸರಿಯಾದ ಏನ್ ಹೇಳ್ತಿದ್ದೀರಾ? ನೀವು ಮದ್ವೆ ಆಗ್ತಿದ್ದೀರಾ ಅನ್ನೋ ಕಾರಣಕ್ಕೋಸ್ಕರ ಅಣ್ಣ ನಿಮ್ಗೆ ತಾಳಿ ಕಟ್ಟಿದ್ದು. ಅಣ್ಣ ಮಾಡಿದ ತಪ್ಪು ಅಂತ ಬಂದ್ರೆ ನೀವು ಮಾಡಿದ ತಪ್ಪು
ನಾಮಪದಗಳ ಅಂತ್ಯದಲ್ಲಿ
ನಿನ್ನ ಗಂಡನ್ಗೆ ಇನ್ನೊಂದ್ ಮದ್ವೆ ಮಾಡೋದಕ್ಕೆ ನೀನೇ ಮುಂದೆ ಬಂದಿದ್ದ.
ಹಂತದಲ್ಲಿ ಉಳ್ಳ ಶಬ್ದ ರೂಪಗಳೇ ತದ್ಧಿತಾಂತಗಳು.
ಅಂತದ್ರಲ್ಲಿ ನಾನ್ ಅವಳನ್ನ ಮದ್ವೆ ಆಗೋದ್ರಲ್ಲಿ ತಪ್ಪೇನಿತ್ತು?
ತದ್ಧಿತ ಪ್ರತ್ಯಯಗಳು ಗಾರ, ಕಾರ, ಕೋರ, ಒಳ, ಗುಡಿ, ಅರ, ಆನೆಯ, ಅತಿ, ಇತ್ತಿ, ಈಗ, ಅಡಿಗ, ವಂತ, ಈಕ, ಅಳಿ, ತನ, ಈಕೆ, ಪು, ಮೆ, ಅಂತೆ, ಓಲ್, ತನಕ, ವರೆಗೆ, ಓಸುಗ, ಆಗಿ, ಓಸ್ಕರ ಇತ್ಯಾದಿ.
ನಿನ್ಗೆ ಇವನ್ ಮದ್ವೆ ಮಾಡ್ಸಕ್ ನನ್ಗೂ ಇಷ್ಟ ಇಲ್ಲ. ಏನೋ ತಪ್ಪು ಮಾಡ್ಕೊಂಡು ಇವನ್ ಮದ್ವೆ ಮಾಡ್ಸಕ್ ಮುಂದಾದ. ನೋಡಿ, ಇನ್ನು ನಿಮ್ ಮನೆ ಸೊಸೆ, ಅಣ್ಣ ನಿಮ್ಮನ್ನ ನೋಡ್ಕೊಳ್ಬೋದು. ಮನೆ ಸೊಪ್ಪ ಮಗಳಪ್ಪ ಅಂದ್ರೆ ಸೊಸೆ ಅಂತ ಸ್ವೀಕರಿಸಿದ್ರು. ಮನೆ ಅಷ್ಟೇ ಹೊರತು ಅದಂತೂ ಸಾಧ್ಯನೇ ಇಲ್ಲ. ನಾನ್ ನಿಮ್ಮನೆ ಹೆಂಡತಿ ಆಗೋ ಅಥವಾ ಈ ಮನೆ ಸೊಸೆ ಆಗಿ ಇರೋಕೆ ಚಾನ್ಸೇ ಇಲ್ಲ.
ನಾಮಪದಗಳ ಮೇಲೆ ಮಾತ್ರ ತದ್ಧಿತ ಪ್ರತ್ಯಯಗಳು ಬರುತ್ತವೆ. ನಾಮಪದಗಳನ್ನು ಗುರುತಿಸಿಕೊಳ್ಳಿ.
ಆ ತರ ಆಸೆ ಏನಾದ್ರೂ ನಿಮ್ಮ ಅಣ್ಣನ್ ಮನ್ಸಲ್ಲಿದ್ರೆ ಈಗ್ಲೇ ಕಿತ್ತು ಹೇಳು.
ತದ್ಧಿತಾಂತಗಳ ವಿಧಗಳು: ತದ್ಧಿತಾಂತ ನಾಮ, ತದ್ಧಿತಾಂತ ಭಾವನಾಮ, ತದ್ಧಿತಾಂತ ಅವ್ಯಯ.
ದಯವಿಟ್ಟು ಅತ್ತೆ, ನಿಮ್ ಮನೆ ಮರ್ಯಾದೆ
ತದ್ಧಿತಾಂತ ನಾಮ ಮೊದಲನೇದು.
ಕೈಯಲ್ಲ ಕಾಲ್ ಹಿಡ್ಕೊಂಡು ಅಮ್ಮನ ಸಾಕ್ಷಿ ಬೇಡ್ಕೊಂಡ್ರು ನಾನು ಮುಂಚೆ ಕೂರಲ್ಲ.
ನಾಮಪದಗಳಿಗೆ ಈಗ, ಅಡಿಗ, ಕಾರ, ಕೋರ, ಗಾರ, ವಂತ, ವಾಳ, ಒಳ, ಅಳಿ, ಗುಡಿ, ಅರ, ಆನೆ ಮೊದಲಾದ ತದ್ಧಿತ ಪ್ರತ್ಯಯಗಳು ಸೇರಿ ಆಗುವ ಶಬ್ದಗಳನ್ನು ತದ್ಧಿತಾಂತ ನಾಮ ಎನ್ನುವರು.
ಮನಸ್ಸೋದ್ರಲ್ಲ, ಸುಮ್ಮನೆ ಅಷ್ಟೇ.
ಇವುಗಳು ವ್ಯಕ್ತಿಗಳನ್ನು ಸೂಚಿಸುತ್ತವೆ. ಬಳೆಗಾರ ಗಾರ, ಕೋಲುಕಾರ ಕಾರ, ಕನ್ನಡಿಗ ಇಗ, ಸಿರಿವಂತ ಲೆಕ್ಕಿಗ, ಓಲೆಕಾರ ಹೂವಾಡಿಗ, ಬಳೆಗಾರ್ತಿ ಸಾಲಗಾರ, ಕೋಲುಕಾರ್ತಿ ಗುಣವಂತ, ಲಂಚಕೋರ ಕನ್ನಡತಿ ಸಿರಿವಂತ ಬುದ್ಧಿವಂತ, ಹೂವಾಡಿಗ ಸಿರಿವಂತ, ಒಕ್ಕಲಿಗ ಮಡಿವಾಳ ಕುಂಬಾರ, ಒಕ್ಕಲಗಿತ್ತಿ ಮಾಲೆಗಾರ ವಾಚಾಳಿ, ಸಾಲಗಾರ ಮಾಲೆಗಾರ್ತಿ ಬೇಟೆಗಾರ ಲಂಚಗುಳಿ. ತದ್ಧಿತಾಂತ ನಾಮಪದಗಳ ಮುಂದೆ ಭಾವಾರ್ಥಗಳಲ್ಲಿ ತನ, ಇಕೆ, ಪು, ಮೆ ಮೊದಲಾದ ತದ್ಧಿತ ಪ್ರತ್ಯಯಗಳು ಸೇರಿ ಆಗುವ ಶಬ್ದಗಳನ್ನು ತದ್ಧಿತಾಂತ ಭಾವನಾಮ ಎನ್ನುವರು. ವ್ಯಕ್ತಿಯ ಸ್ಥಿತಿಯನ್ನು ನೆನಪಿಸುತ್ತಾ ಜಾಣತನ ತನ, ಚೆಲುವಿಕೆ ಇಕೆ, ಕಪ್ಪು ಪು, ಜಾಣ್ಮೆ ಮೆ, ಹಿರಿಮೆ ಮೆ, ದಡ್ಡತನ ತನ, ಬಡತನ ತನ, ಸಿರಿತನ ತನ, ಹೊಸತನ ತನ.
ಇನ್ನು ತದ್ಧಿತ ಅವ್ಯಯ. ನಾಮಪದಗಳ ಮುಂದೆ ಅಂತೆ, ಓಲ್, ಓಲು, ತನಕ, ವರೆಗೆ, ಇಂತ, ಆಗಿ, ಓಸುಗ ಮುಂತಾದ ತದ್ಧಿತ ಪ್ರತ್ಯಯಗಳು ಸೇರಿ ತದ್ಧಿತಾಂತ ಅವ್ಯಯಗಳಾಗುತ್ತವೆ. ತದ್ಧಿತಾಂತ ಅವ್ಯಯಗಳಾದ ಮೇಲೆ ವಿಭಕ್ತಿ ಪ್ರತ್ಯಯಗಳನ್ನು ಹಚ್ಚಿದರೆ ಸೇರುವುದಿಲ್ಲ. ಗಮನಿಸಿ. ಚಂದ್ರನಂತೆ ಅಂತೆ, ಅವನಂತೆ ಅಂತೆ, ಚಂದ್ರನ ಓಲ್ ಓಲ್, ನನ್ನೋಲು ಓಲು, ಮನೆಯ ಓಲು ಓಲು, ಕರಡಿ ಓಲು ಕರಡಿ ಓಲು, ಅವನ ಓಲ್ ಓಲ್, ಅವಳೋಲ್ ಅವಳ್ ಓಲ್, ಇದರ ಓಲ್, ನದಿಯ ಓಲ್, ಮನೆಯ ತನಕ, ಮನೆಯ ವರೆಗೆ, ಇವಳ ಮಟ್ಟಿಗೆ, ನನಗೋಸ್ಕರ, ರಾಧೆಗಿಂತ ಇಂತ, ನಿನಗಾಗಿ, ಪಟ್ಟಣದ ವರೆಗೆ, ಸುಂದರ ಮಟ್ಟಿಗೆ, ಬೆಕ್ಕಿಗೋಸ್ಕರ, ಅದಕ್ಕಿಂತ, ಇದಕ್ಕಾಗಿ, ಕಾಗೆಗೋಸ್ಕರ. ಇಲ್ಲಿ ಅಂತೆ, ಓಲ್, ಓಲು, ತನಕ, ವರೆಗೆ, ಇಂತ, ಆಗಿ, ಓಸುಗ ಮುಂತಾದ ತದ್ಧಿತ ಪ್ರತ್ಯಯಗಳು ಸೇರಿ ಇಲ್ಲಿ ತದ್ಧಿತಗಳಾಗಿರ್ತಕ್ಕಂಥದ್ದು, ತದ್ಧಿತಾಂತ ಅವ್ಯಯಗಳಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ. ಇನ್ನು ಕೃದಂತಗಳು. ಕೃದಂತಗಳು ಅಂದ ತಕ್ಷಣ ಧಾತುಗಳಿಗೆ ಕೃತ ಪ್ರತ್ಯಯಗಳು, ಕರ್ತೃ ಕರ್ತೃ ಪ್ರತ್ಯಯಗಳು ಸೇರಿ ಕೃದಂತಗಳ ಕ್ರಿಯಾಪದದ ಮೂಲ ರೂಪ ಧಾತು. ಕೃದಂತ ಕೃತ ಪ್ರತ್ಯಯಗಳು ಸೇರಿ ಕೃದಂತಗಳ ಕ್ರಿಯಾಪದದ ಮೂಲ ರೂಪ ಕ್ರಿಯಾಪದ ಓಡು, ತಿನ್ನು, ಬರೆ.
ಗಾಡಿ ಎಣ್ಣೆ ಮಾಡ್ತೀನಿ.
ಕೃದಂತ ವಿಧಗಳು: ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ.
ಇನ್ನೂರು ರೂಪಾಯಿ ಇಸ್ಕೊಂಡಾರ ಅರ್ಧ ಟ್ಯಾಂಕ್ ಎಣ್ಣೆ ಏನಾಯ್ತು ನೋಡೋದು
ಕೃದಂತ ಧಾತುಗಳಿಗೆ ಕರ್ತೃ ಮೊದಲಾದ ಅರ್ಥದಲ್ಲಿ ಸಾಮಾನ್ಯವಾಗಿ ಅ ಎಂಬ ಕೃತ್ಯ ಪ್ರತ್ಯಯ ಸೇರಿ ಆಗುವ ಪದಗಳನ್ನು ಕೃದಂತ ನಾಮಗಳು ಎನ್ನುವರು.
ಅಪ್ಪ ಹೇಳಿಲ್ಲ ಅಂತ ಹೇಳು. ಹೇಳ್ಯಾರ ಅಂತ ಅದೇ
ಧಾತುವಿಗೆ ಕೃತ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಕಾಲಸೂಚಕ ಪ್ರತ್ಯಯಗಳು ಸೇರಿಕೊಳ್ಳುತ್ತವೆ. ಓಡು ಪ್ಲಸ್ ವ ಪ್ಲಸ್ ಅ ಓಡುವ, ಓಡು ಪ್ಲಸ್ the plus ಅ ಓಡಿದ, ಓಡ ಪ್ಲಸ್ ಅದ ಪ್ಲಸ್ ಅ ಓಡದ. ಧಾತುಗಳ ಮೇಲೆ ಕಾಲಸೂಚಕ ಪ್ರತ್ಯಯಗಳು ವ, ಉವ, ದ, ಅದ ಬಂದು ಕೃತ ಪ್ರತ್ಯಯಗಳು ಕೊನೆಯಲ್ಲಿ ಇರುತ್ತವೆ. ವ್ಯಕ್ತಿಯ ಕ್ರಿಯೆಯನ್ನು ನೆನಪಿಸಿಕೊಳ್ಳುತ್ತವೆ.
ಎಲ್ಲಿಪ್ಪ ಎಲ್ಲಿ
ವರ್ತಮಾನ ಕೃದಂತ ವ ಉವ, ಭೂತ ಕೃದಂತ ದ, ನಿಷೇಧ ಕೃದಂತ ಆದ.
ಅವ್ರು ಬಂದ್ರ ನೋಡ್ಬ.
ಮಾಡವ ಮಾಡುವ ವ, ಓಡುವ ವ, ಬಾಳುವ, ಬರೆಯುವ ಉವ.
ಹಾ. ಹಾ. ಹೂವ.
ಮಾಡಿದ.
ಭೂತ ಭೂತಕಾಲದಲ್ಲಿ ಬಾಳಿದ, ಬರೆದ.
ಅಲ್ಲೆಲ್ಲ
ನಿಷೇಧ ಕೃದಂತದಲ್ಲಿ ಮಾಡದ, ಅದ, ಓಡದ, ದ, ಬಾಳದ, ಬರೆಯದ, ತಿನ್ನದ, ನಡೆಯದ, ನಡೆಯುವ, ನಡೆದ, ನಡೆಯುವ.
ಇವ್ರೇ ಮಕ್ಕೊಂದಾರ ಯಾಕದಾರ? ಹಾ.
ಇಲ್ಲಿ ವರ್ತಮಾನ ಕಾಲ, ಭೂತಕಾಲ, ನಿಷೇಧಾರ್ಥಕಗಳನ್ನು ಕಾಣ್ತೀವಿ.
ಕೊಟ್ಲಾಕಿ ಕೈಯಾಗ.
ಇನ್ನು ಕೃದಂತ ಭಾವನಾಮಗಳು. ಧಾತುಗಳಿಗೆ ಭಾವಾರ್ಥದಲ್ಲಿ ಇಕೆ, ಇಗೆ, ಗೆ, ತ, ಟ, ಇತ, ಅವು, ವು, ಕೆ, ತೆ, ಪು, ವಳಿಕೆ, ವಣಿಗೆ ಮುಂತಾದ ಕೃತ ಪ್ರತ್ಯಯಗಳು ಸೇರಿ ಕೃದಂತ ಭಾವನಾಮವಾಗುತ್ತವೆ.
ಮಕ್ಕೊಂದಾರ ಅವ್ರ? ಹಾ.
ಕ್ರಿಯೆಯ ಭಾವವನ್ನು ನೆನೆಯಿರಿ.
ಹಾ.
ಓಡುವ ಕ್ರಿಯೆಯ ಭಾವ ಓಟ. ಇಲ್ಲಿ ಓಟ, ನೋಟ, ಬಾಳುವಿಕೆ, ಬರೆಯುವಿಕೆ, ಅಂಜಿಕೆ, ನಂಬಿಕೆ, ಉಡುಗೆ, ತೊಡುಗೆ, ನಗುವುದು, ತಿನ್ನುವುದು, ನೆನಪು, ಮೆರವಣಿಗೆ, ಹೊಲಿಗೆ, ನೋವು, ಮಾಟ, ತಿನ್ನುವಿಕೆ, ನಡ ನಡೆತ, ಒಪ್ಪಿತ, ಕೊರೆತ, ಓಟ.
ಹಾ. ಮಕ್ಕೊಂದಾರ ಯಾಕದಾರ?
ಕೃದಂತಾವ್ಯಯ. ಧಾತುಗಳ ಮೇಲೆ ಉತ್, ಅದೆ, ದರೆ, ಅಲು, ಅಲಿಕೆ, ಅ, ಇ, ದು ಇತ್ಯಾದಿ ಪ್ರತ್ಯಯಗಳು ಸೇರಿ ಕೃದಂತಾವ್ಯಯಗಳಾಗುತ್ತವೆ.
ಅನ್ನ ಮನ್ಯಾಗ ಮಕ್ಕೋರಿ ಒಟ್ರು ಕೂಡಿ. ಹಾ.
ಕೃದಂತಾವ್ಯಯಗಳಾದ ನಂತರ ವಿಭಕ್ತಿ ಪ್ರತ್ಯಯ ಹತ್ತುವುದಿಲ್ಲ.
ಇಲ್ಲೇ ಮಕ್ಕೋರಿ ಇಲ್ಲೇ.
ಮಾಲ್ನುಡಿ. ಇವುಗಳನ್ನು ಬಳಸಿಕೊಂಡು ವಾಕ್ಯ ರಚಿಸಿದರೆ ಸ್ತ್ರೀಲಿಂಗ, ಪುಲ್ಲಿಂಗ, ಕಾಲ, ವಚನದಲ್ಲೂ ಬದಲಾಗುವುದಿಲ್ಲ.
ಹಾ.
ಇಲ್ಲಿ ಕೃದಂತಾವ್ಯಯದಲ್ಲಿ ಉತ್ತ, ಅದೆ, ದರೆ, ಅಲು, ಅಲಿಕೆ, ಅ, ಇ, ದು ಗಳು ಸೇರಿ ಕೃದಂತಾವ್ಯಯಗಳಾಗುತ್ತವೆ. ಮಾಡುತ್ತ, ಉತ್ತ, ಮಾಡದೆ, ಅದೆ, ಮಾಡಲು, ಅಲು, ಮಾಡಲಿಕ್ಕೆ, ಅಲಿಕೆ, ತಿನ್ನುತ್ತ, ಉತ್ತ, ಬರೆದೆ, ಅದೆ,
ಏನಿಲ್ಲ, ಹೋಗಿ ಮುಖ ತಕ.
ನೋಡಲು, ಅಲು, ಕೇಳಿ,
ಜಾನುನ ಬಿಡಲ್ಲ ಅಂತಿದ್ದಾರೆ.
ಕೇಳಲಿಕ್ಕೆ, ನೋಡ, ಮಾಡುತ್ತ, ನಡೆಯುತ್ತ, ಓಡಿ.
ಬಂದ್ರೆ ಸತ್ತು ಹೋಗ್ತೀನಿ ಅಂತ ಹೆದರ್ಸ್ತಿದ್ದಾರೆ.
ಏನಾಳ ಹುಡುಗರು.
ಇನ್ನು ಮುಂದಿನದಾಗಿ ದ್ವಿರುಕ್ತಿಗಳನ್ನು ನೋಡೋಣ.
ಅಪ್ಪಾಗಿ ಹೇಳ್ಬೇಡಕ್ಕ.
ಧನ್ಯವಾದಗಳು.